ಆದಿಶಕ್ತಿ ಮಾಡತೀವ ನೆಪ್ಪ, ಆದಿಶಕ್ತಿ ಮಾಡತೀವ, ಆದಿಶಕ್ತಿ ಮಾಡತೀವ ನೆನಪ. ಕೈಯಾಗ ಹಿಡದ ನಾನು ಡಪ್ಪ, ಕೈಯಾಗ ಹಿಡದ ನಾನು ಡಪ್ಪ. ಏ ನಡೆಯಬೇಕು ಸಂಪ ಗಾಯನ ನಡೆಯಬೇಕು, ಗಾಯನ ನಡೆಯಬೇಕು ಸಂಪ. ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ, ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ. ಏ ಆಗಬೇಕು ಗಪ್ಪ ಸಭಾ ಕೇಳಿ, ಸಭಾ ಕೇಳಿ ಆಗಬೇಕು ಗಪ್ಪ. ಹಾಲಿಗೆ ಹಾಕಿದಂಗ ಹೆಪ್ಪ, ಹಾಲಿಗೆ ಹಾಕಿದಂಗ ಹೆಪ್ಪ. ಏ ಊರ ಜಗದ ಜಂಪ ಬಾಳಿಗೇರಿ ಊರ ಜಗದ ಬಾಳಿಗೇರಿ ಊರ ಜಗದ ಜಂಪ. ದೇವಿಗೆ ಏರಿಸಿವ ಗಲೀಪ, ದೇವಿಗೆ ಏರಿಸಿವ ಗಲೀಪ. ಯಾವ ನಮ್ಮ ನಿಲೋಗಿ ಗ್ರಾಮದವರು ಇವತ್ತಿನ ದಿವಸದೊಳಗೆ ನಮ್ಮ ತಾಯಿ ದುರ್ಗಾದೇವಿ ಆಗಲಿ, ಲಕ್ಷ್ಮೀದೇವಿ ಆಗಲಿ, ದ್ಯಾಮವ್ವದೇವಿ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ವಾದಿಟ್ಟುಕೊಂಡಾರವ.
ಹಾ ರೀ.
ಅದಕ್ಕೆ ಶಿವಶಕ್ತಿ ಒಕ್ಕವಾದ ಸಂಬಂಧಪಟ್ಟದಕ್ಕಾಗಿ ಯಾವ ಪರಮಾತ್ಮದಿಂದ ಸೃಷ್ಟಿಯಾಗೈತಿ ಅನ್ನುವಂಥದ್ದು ಹೇಳೋದಕ್ಕೆ ರಾಯಭಾಗ ತಾಲೂಕಾ ಜಿಲ್ಲಾ ಬೆಳಗಾವಿ ಕಣದಾಳ ಗ್ರಾಮದಿಂದ ನಮ್ಮ ಗಂಡ ಹಾಡು ಸರಿಜೋಡ ಕಲಾವಿದರಾದರೂ ಬಂದಾರಿವ.
ಹೌದ್ರಲ್ಲೇ. ಹಾ ರೀ. ಬಂದಾರ್ಲೇ ರೀ.
ಅವರು ಎದ್ದ ತಕ್ಷಣ ಗುಣಗಾನ ಮಾಡಿ ಹೋಗ್ಯಾರಿ, ನಾಂದಿ ಹಾಡಿ ಹೋಗ್ಯಾರ.
ಹೌದ್ರಿ.
ಎಲ್ಲ ಪರಮಾತ್ಮನದಿಂದ ಆಗೈತಿ ಅತ್ತ. ತಂದೆದಿಂದ ತಾಯಿ ಹುಟ್ಟ್ಯಾಳತ್ತ, ತಾಯಿದಿಂದ ತಂದೆ ಹುಟ್ಟಿಲತ್ರಿ.
ಹಾ ರೀ. ಹೌದ್ರಲ್ಲೇ.
ತಮ್ಮ ಈಳ್ಗಣ್ಣದು ಹೋಗ್ತದನೋ ನಿನಗ? ತಂದೆದಿಂದ ತಾಯಿ ಹುಟ್ಟ್ಯಾಳು ಅಂತ ಹೇಳಿದಿ. ಅಷ್ಟ ಮಾತ ಗಾತೈತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯೈತಿ, ಮಾತ ರತ್ನ ಐತಿ.
ಹಾ ರೀ.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಖರೆ ಐತ್ರಿಲೆ.
ಹಂಗ ತಂದೆದಿಂದ ತಾಯಿ ಹುಟ್ಟ್ಯಾಳತ್ ಹೇಳಿದಿ.
ಹಾ ರೀ.
ಮತ್ತು ನಿಮಗೆ ಮೂರು ಮಂದಿಗೆ ಅವ್ವ ಹತ್ತಿದಂಗೆ ಕಾಣಂಗಿಲ್ಲ ಇಂಥ ಕಣದಾಳದವ್ರಿಗೆ.
ಇವ್ರು ಹೆಂಗ ಬಂದಾರ ಆಮಲ್ರಿ ಮೂರು ಮಂದಿ ರೀ.
ಇವರು ಮುಗುಲಂದ ಬಿದ್ದಾರ ಕಪ್ಪಿಗತ್ಲೆ ರಪ್ಪಕ ತೆಳಗ.
ಮ್ಯಾಲಿಂದ ರೀ.
ಇವ್ರಿಗೆ ಅವು ಹತ್ತಿದಂಗೆ ಕಾಣಂಗಿಲ್ಲ ಮೂರು ಮಂದಿಗೆ.
ಹಾ ರೀ.
ಕೂತಾರ ಹೆಂಗ ನೋಡ್ಲ, ಹಿಂಡಲ್ಗ ಜೇಲ್ದಾನ ಕೈದಿನ ಬಿಡಿಸ್ಕೊಂಡು ಬಂದಂಗ ಆಗ್ಯದ, ಜಾಮೀನ್ ಮ್ಯಾಗ ತಂದಂಗ ಹೇಳತ್ಯಾರಿವ ಎದ್ದ ಬಳಕ ಅವರು ಬಿ.
ಮೂರು ಮಂದಿನ ಹಾ ರೀ.
ಪರಮಾತ್ಮನಿದಂದ್ರ ತಂದೆದಿಂದ ತಾಯಿ ಹುಟ್ಟ್ಯಾಳತ್ ಹೇಳ್ದಿ.
ಹೌದ್ರಲೆ.
ತಂದೆದಿಂದ ಹೆಣ್ಣು ಹುಟ್ಟಿತಂದ್ರ ಅದು ಹೆಂಗ ಆಗತೈತಿ ದಗದ?
ಹಾ ರೀ. ಹೆಂಗ ಆಕೈತ್ರಿ?
ಗಂಡಿನಿಂದ ಹೆಣ್ಣು ಹುಟ್ಟಿತಂದ್ರ ಅವಂಗ ಅದ ಮಗಳಾತ.
ಹಾ ರೀ.
ತಂದೆದಿಂದ ಹೆಣ್ಣು ಹುಟ್ಟಿತಂದ್ರ ಅದು ಮಗಳಾತು.
ಆಗ್ತೈತ್ರಿ.
ಮತ್ತ ಮಗಳನ್ನ ಲಗ್ನ ಮಾಡ್ಕೊಳ್ದ ಚಟ ಬಿದ್ದದನ ಗಂಡ ಹಾಡೋರಿಗೆ.
ಮೂರು ಮಂದಿಗೆ ಚಟ ಐತ್ರಿ ಇವ್ರಿಗೆ.
ಯಾಕಂದ್ರ ನೀ ಹೇಳಿದ ಮಾತು ನಿನ್ನ ಕೊಳ್ಳಾಗ ಕಟ್ಟತಿನ್ನ.
ಹಾ ರೀ.
ತಂದೆದಿಂದ ತಾಯಿ ಹುಟ್ಟ್ಯಾಳಂದಿ.
ಹೌದ್ರಲೆ.
ಹಂಗಿಲ್ಲೋ ಲಕ್ಷ್ಮಣ, ಒಂದ ಸಗುಣ ಒಂದ ನಿರ್ಗುಣ, ಒಂದ ಶುಕ್ಲ ಒಂದ ಶೌನಿತ ಬೇಕ, ಅದಕ್ಕದ ಜೋಡ್ ಬೇಕ.
ಹಾ ರೀ.
ಇದು ಸೃಷ್ಟಿ ನೇಮ್ ಐತಿ.
ಐತ್ರಿಲೆ.
ಅದ್ ಎಲ್ಲ ಒಂದು ಹೆಣ್ಣಿಗೆ ಗಂಡ, ಗಂಡಿಗೆ ಹೆಣ್ಣ ಜೋಡ್ಬೇಕು. ಇದು 84 ಲಕ್ಷ ಜೀವರಾಶಿಗೆ ಬೆನ್ನ ಬಿಟ್ಟದ್ದಲ್ಲ, ಇದು ಸೃಷ್ಟಿ ನೇಮ್ ಐತಿ.
ಹಾ ರೀ.
ಇರ್ಲಿ ಒಪ್ಪಗೋಣ ಖರೆ.
ಹೌದ್ರಿ.
ಇದ್ರೊಳಗ ಜರ ಭೇದ ಇಟ್ಟೈತಿ ಅಟ್ಟ.
ಹೆಂಗ ಭೇದ ಐತ್ರಿ?
ಏನ ಅಪ್ಪನದಿಂದ ಸೃಷ್ಟಿ ಆತೋ, ಏನ ಅವ್ವನದಿಂದ ಸೃಷ್ಟಿ ಆತೋ, ಏನ ಜಗದಾಗ ಅವು ಹೆಚ್ಚಿಂದೋ ಏನ ಅಪ್ಪ ಹೆಚ್ಚಿಂದೋ, ಇದನ್ನ ಭೇದ ಮಾಡ್ಲಕ್ ಕರ್ಸ್ಯಾರ.
ಹಾ ರೀ. ಹೌದ್ರಲೆ.
ನೀವು ಗಂಡ ಹಾಡೋರು ಹೇಳಕ್ ಬಂದರಿ ಪರಮಾತ್ಮ ದೊಡ್ಡವ ಎಲ್ಲ ಅವನ ಸಲುವ್ಯಾನತ್ತ ನೀ ಹೇಳ್ತಿ.
ಹಾ ರೀ.
ಆದ್ರ ದೇವರ ದೊಡ್ಡವ ಅಂತ ಹೇಳ್ತಿಪ್ಪ ಅಂದ್ರೆ ಏನ್ ಹೇಳ್ತಾರಿ?
ಏನ್ ಹೇಳ್ತಾರ್ರಿ?
ದೇವರ ದೊಡ್ಡವ ಅಂತ ಹೇಳತ್ತೇನ್ರಿ.
ಹೌದ್ರಲೆ.
ಯಾವ ದೇವ್ರ? ಈ ಕಡೆ ಮಾಡಿರೋ ದೇವ್ರು ನನಗ ಬೇಕಾಗಿಲ್ಲಪ್ಪ.
ಯಾವ ದೇವ್ರ? ಹಾ ರೀ.
ಅದಕ್ರಿಪ್ಪ ಈ ಕಡೆ ಈಗ ಹೆಂಗ್ರಿ ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರ ಸುದ್ದಿ ಹೇಳಕ್ ಹೋಗ್ಬೇಡಪ್ಪ ನನಗ.
ಹಾ. ಇದೆಂತ ದೇವ್ರ?
ಇದು ಹೆಂಗ್ರಿ ಇದು ನಾವು ನೀವು ತಯಾರು ಮಾಡಿಟ್ಟಿರೋ ದೇವ್ರ?
ಹಾ ಹಾ.
ನೀರ ನಿರಾಕಾರ ಅಚ್ಚಿ ಕಡೆದ ದೇವ್ರು ಬೇಕಾಗ್ಯದ ನನಗೆ, ಈಚಿ ಕಡೆ ದೇವ್ರು ಬೇಕಾಗಿಲ್ಲ.
ಹಾ.
ಸೂರ್ಯ ಚಂದ್ರ ನವಗ್ರಹ ಅಷ್ಟದಿಕ್ಕ ಪಾಲಕರು ಇರುಕಿತ್ತ ಮೊದಲ ಪರಮಾತ್ಮ ಹೆಂಗಿದ್ದ?
ಯಾರಿದ್ರು?
ಪರಮಾತ್ಮ ಅದಾನ ಅಂತ ಹೇಳ್ದಲ್ಲ ನಾ.
ಹಾ
ಪರಮಾತ್ಮ ಇದ್ರೆ ಏನ ಕರ್ರಗದಾನೋ, ಬೆಳ್ಳಗದಾನೋ, ಕೆಂಪಗದಾನೋ, ಹಸಿರದಾನೋ, ಯಾವ ಕಂಡಾನ, ಏನು ಉಣಸ್ಯಾನ, ಯಾವಂಗ ತಿನಿಸ್ಯಾನ, ಯಾರಿಗೆ ಭೇಟಿ ಆಗ್ಯಾನ, ಎಲ್ಲಿದಾನ ಅವ ಪರಮಾತ್ಮ?
ಹಾ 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 ಬೇಕಲ್ಲ ಜಾಗ.
ಇವತ್ತು ನೆಲೋಗಿ ಊರಾಗ ಹೊತ್ತು ಹೊಂಡು ತಕ ನಮ್ಮ ಅವನ ಜಾತ್ರೆಯಾಗ ನಿಮ್ಮ ಅಪ್ಪನ ಹಿಂಗ ಕೈಯಾಗ ಹಿಡ್ದ ತೋರ್ಸು, ಹೊತ್ತು ಹೊಂಡು ಗುಡದ ಇಲ್ಲೇ ಅದಾನ ನಮ್ಮ ಅಪ್ಪ ಅಂತೇಳಿ, ಇಲ್ಲೇ ಅದಾನ ನಮ್ಮ ಅಪ್ಪ ಅಂತೇಳಿ ಹಿಡ್ದ ತೋರಿಸಿದಿ ಅಂದ್ರ ಅಪ್ಪ ದೊಡ್ಡವ.
ಹಾ ಇಲ್ಲೇ ಅದಾನ. ಹಾ ಹಾ ಅಪ್ಪ ದೊಡ್ಡವ.
ಅದ್ಯಾಕಾದಿತ್ರಿ ಅವ್ವ ಮೊದಲಿದ್ದಳು, ಅಪ್ಪ ಹಿಂದಗಡೆ ಬಂದಾನ ಅಂದಿ ಹೊತ್ತು ಹೊಂಡು ಗುಡ್ದ ಲತ್ತಿ ತಿಂದಿ ನಡಿಲಿ.
ಹಾ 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 ನಳಿ ಸಣ್ಣ.
ದೈವೇ ದೇವರಂತ ಬಾಯಿ ಮಾಡತೀರಿ, ಏ ಎಲ್ಲಿ ಅದಾನೋ ನಿನ್ನ, ಏ ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ, ಅವರ ತಾಯಿ ತಂದೆ ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ, ಏ ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ,
ಹೇಳ ಹೆಸರ. ಹೇಳ ಅವನ ತಾಯಿ ತಂದೆ ಹೆಸರ.
ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ.
ಹೆಸರ.
ದೇವ್ರ ದೇವರಂತ ದೆವ್ವ ಬಡದತೇನೋ, ದೇವರ ದೇವರಂತ ದೆವ್ವ ಬಡದತೇನೋ, ದೆವ್ವ ಹಿಡ. ಏನು ಕೇಳ್ತಾರ ನೋಡ್ರಿ ಕವಿಗಳ.
ಏನ್ ಕೇಳ್ತಾರೋ?
ದೇವ್ರ ದೈವ ದೇವರಂತ ಬಾಯಿ ಮಾಡತಿ, ಎಲ್ಲಿ ಅದಾನು ನಿನ್ನ ದೇವರ?
ಹಾ
ಯಾವ ಬಾಡ್ಯಾನ ಮಗ ಹಡದಾನ ಅವಂಗ ಹೇಳ ಅವನ ತಾಯಿ ತಂದೆ ಹೆಸರ.
ಬೇಕಲ್ಲ.
ದೇವ್ರ ದೊಡ್ಡವದಾನು, ದೇವ್ರ ಅದಾನ ಅಂತ ಹೇಳ್ತೀಯಲ್ಲನ, ಅವನ ತಾಯಿ ತಂದೆ ಯಾರ?
ಹಾ ಯಾವಲ್ಲ ಅವನ್ ಹಡ್ದವ್ರು ಯಾರು?
ಯಾಕಂದ್ರ ನೋಡು, ನಿನಗೆ ಹೆಂಗ ರಾಯಭಾಗ ತಾಲೂಕ, ಜಿಲ್ಲಾ ಬೆಳಗಾವಿ, ಖಣದಾಳ ಊರು, ಕೇಳಿದ್ರ ಒಂದು ಠಿಕಾಣ ಹೇಳ್ತಿ ಮಂದ್ಯಾಗ. ಹಂಗ ನಿನ್ನ ಪರಮಾತ್ಮನ ಠಿಕಾಣ ಯಾವ್ದು?
ಬೇಕಲ್ಲ.
ಅವನ ತಾಲೂಕ್ ಯಾವ್ದ, ಜಿಲ್ಲಾ ಯಾವ್ದು, ಅವನ ಅವು ಯಾರ, ಅಪ್ಪ ಯಾರ, ಹೆಂಡ್ರ ಮಕ್ಕಳ ಬಂದು ಬಳಗ ಅವಂಗ ಐತ್ಯೋ ಏನ್ ಇದನ್ನ ಎಲ್ಲ ಬಿಟ್ಟು ದೂರ ನಿತ್ತಾನೋ?
ಹಾ ಹಾ
ಇದನ್ನ ಹೇಳ್ಬೇಕಾಗ್ಯದ ರೀ ಕಣದಾಳ ಲಕ್ಷ್ಮಣ ಮಾಸ್ತರ.
ಹೇಳ್ತಾರೆ ಹೇಳ್ತಾರೆ.
ಶಾನ್ಯಾದಿರತ್ ಹೇಳಿ ಕರಿಸ್ಯಾರಿ ಇಲ್ಲಿ ಭಾಳ ಒಂದು ತಿಂಗಳಾಗವ ಎಲ್ಲಿ ಅಡಿಕೆ ಕೊಟ್ಟ ನಿಮ್ಮನ.
ಹಾ ಹಾ
ಕಲ್ಲಕ್ಕ ಮಲ್ಲಕ್ಕ ಮಾಡಿ ಕರಿಗಡಿಬೆ ಕೊಟ್ಟು ಹೋಗೋದಗದ ಮಾಡ್ಲಕ್ ಹೋಗ್ಬೇಡ್ರಿ. ಹೇಳಿ ಕೇಳಿ ನೆಲೋಗಿ ಊರದ.
ಹಾ ಹಾ
ಭಾಳ ವೈನ ಕೇಳಿದೀವ್ರಿ ಈ ಕಡೆ ಕಲಾವಂತರು ಭಾಳ ಅದಾರ ಅಂತ ಹೇಳಿ ನಮ್ಮ ಸೈಡ. ಅದಕ್ಕಪ್ಪ ಅವರು ಹೇಳಕತ್ಯಾರಿ.
ಹೇಳ್ಯಾರ.
ಪರಮಾತ್ಮ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನ.
ಎಲ್ಲ ಅವನ ಸಲ.
ಅಂದ್ರ ಜಗದಾಗ ಪರಮಾತ್ಮ ದೊಡ್ಡವ.
ದೊಡ್ಡವ.
ಇರ್ಲಿ.